ಸ್ನೇಹಿತರೆ, ಎಲ್ಲರಿಗೂ Colour Talkies ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಾಗಿ ಮತ್ತು ವಾಟ್ಸಪ್ಪಲ್ಲಿ ಫೋನ್ ಮಾಡಿ ಕೇಳ್ತಾಯಿದ್ರು, ಮಳೆ ಎಲ್ಲ ಶುರು ಆಗ್ತಿದೆ, ಮಕ್ಕಳಿಗೆ ರಜಾ ಬಂದಿದೆ, ಸಂಜೆ ಟೈಮ್ ಸ್ನ್ಯಾಕ್ಸ್ ಏನಾರು ಮಾಡೋದು ತೋರಿಸಿ ಅಂತ ಹೇಳಿ. ನಾನು ಈಸಿ ಆದಂಥ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಒಳಗಡೆ ಪಟ್ಟಂತ ರೆಡಿ ಮಾಡೋವಂಥ ಸ್ನ್ಯಾಕ್ಸ್ನ ತೋರಿಸ್ತಾ ಇದ್ದೀನಿ. ಇದು ಶೇಂಗಾ ಕಾಜು ನಿಪ್ಪಟ್ಟು ಅಂತ ಹೇಳಿ. ನಮ್ಮಲ್ಲಿ ಸ್ಟಾರ್ಟರ್ಸ್ಗಳು ಈಗ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಫಂಕ್ಷನ್ಗಳಿಗೆ ಈಗ ಮದ್ದೂರೊಡೆ, ಪಕೋಡ, ಬಜ್ಜಿ, ಬೋಂಡ ಇವೆಲ್ಲ ಕಾಮನ್ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಇದು ಮದ್ದೂರೊಡೆ ಥರನೇ ಇರುತ್ತೆ, ಬಟ್ ಸ್ವಲ್ಪ ಚೇಂಜು. ಅಂದರೆ ಇದಕ್ಕೆ ಈರುಳ್ಳಿ ಹಾಕಲ್ಲ, ಈರುಳ್ಳಿ ಉಪಯೋಗಿಸದೆ ಮಾಡೋ ಅಂಥದ್ದು. ಇದನ್ನು ನಾವು ಶೇಂಗಾ ಕಾಜು ನಿಪ್ಪಟ್ಟು ಅಂತ ಹೇಳ್ತೀವಿ. ದಯವಿಟ್ಟು ಒಂದ್ಸಲಿ ತೋರಿಸ್ತೀನಿ, ಮನೇಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾವು ಈಗ ಒಂದ್ಸಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಇದು ಒಂದು ಸ್ವಲ್ಪ ಫಸ್ಟು ಒಂದು ಮಿಕ್ಸಿಗೆ ಹಾಕೋಬೇಕು. ಐದರಿಂದ ಆರು ಬ್ಯಾಡಗಿ ಮೆಣಸಿನಕಾಯಿ, ಆಮೇಲೆ ಅರ್ಧ ಹೋಳು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿ. ಇದ್ರ ಜೊತೆಗೆ ನಾನು ನೂರು ಗ್ರಾಮು ಶೇಂಗಾ ಅಂದರೆ ಕಡಲೆಕಾಯಿ ಬೀಜ ಇಟ್ಕೊಂಡಿದ್ದೀನಿ, ಇದನ್ನು ಇದಕ್ಕೆ ಹಾಕೋಣ. ಒಂದು ನೂರು ಗ್ರಾಮು ಕಾಜು, ಇದನ್ನು ಡೈರೆಕ್ಟಾಗಿ ಇದಕ್ಕೆ ಹಾಕೋಣ. ಆಮೇಲೆ ಸ್ವಲ್ಪ ಜೀರಿಗೆ, ನೋಡಿ ಒಂದು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ. ಇದನ್ನು ಈಗ ನೀರು ಹಾಕ್ದೇನೆ ಹಾಗೆ ಬರೀ ರಫ್ ಮಾಡ್ಬೇಕು ಇದನ್ನು ಲೈಟಾಗಿ ಪಟ್ಟಂತ. ಸ್ನೇಹಿತರೆ, ಈ ಕಾಜು ಶೇಂಗಾ ನಿಪ್ಪಟ್ಟಿಗೆ ಜಾಸ್ತಿ ಇದು ಜಾಸ್ತಿ ನೈಸಿಗೆ ನೀರು ಹಾಕಿ ರುಬ್ಬಾರ್ದು. ನೋಡಿ, ಈ ಥರ ತರಿ ತರಿ ಇರಬೇಕು, ಬಾಯಿಗೆ ಸಿಗಬೇಕು. ಶೇಂಗಾ ಕಾಜು ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಇದು ಮಜವಾಗಿರುತ್ತೆ ತಿನ್ನೋಕ್ಕೆ. ಈ ಥರ ಬೇಸನ್ಗೆ ಈ ರುಬ್ಬಿರೋಂಥ ಮಸಾಲೆ ಫಸ್ಟ್ ಹಾಕೊಂಬೋಣ. ಇದ್ರ ಜೊತೆಗೆ ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟು, ನೋಡಿ ಒಂದು, ಇನ್ನೊಂದು ಎರಡನೇ ಕಪ್ಪು, ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು, ಹಚ್ಚಿಟ್ಕೊಂಡಿರುವಂಥ ಕರಿಬೇವಿನ ಸೊಪ್ಪು, ಸ್ವಲ್ಪ ಓಂ ಕಾಳು, ಒಂದು ಅರ್ಧ ಟೀ ಸ್ಪೂನಷ್ಟು ಓಂ ಕಾಳು, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಆವಾಗಲೇ ಒಂದು ಟೇಬಲ್ ಸ್ಪೂನಷ್ಟು ರುಬ್ಬಕ್ಕೆ ಹಾಕ್ಕೊಂಡಿದ್ವಿ, ಈಗ ಅರ್ಧ ಟೇಬಲ್ ಸ್ಪೂನಷ್ಟು ಹಾಗೆ ಹಾಕೋಣ ಕಲಸೋದಕ್ಕೆ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು. ನೋಡಿ, ಈ ಥರ ಪೇಸ್ಟ್ ಹಿಂಗೆ ಇಟ್ಕೊಂಡಿದ್ದೀನಿ ನಾನು, ಸ್ವಲ್ಪ ಇಂಗು. ನಾವು ಯೂಸ್ ಮಾಡ್ತಿರೋದು ಸನ್ ಪ್ಯೂರ್ ಸನ್ಫ್ಲವರ್ ಆಯಿಲ್. ಈಗ ಇದಕ್ಕೆ ಐವತ್ತು ಗ್ರಾಮಷ್ಟು ಎಣ್ಣೆ ಸಾಟಿಗೆ. ಇದನ್ನೆಲ್ಲ ಈಗ ನೀಟಾಗಿ ಕಲಿಸ್ಕೋಬೇಕು. ಫಸ್ಟು ಹಾಗೆ ಕಲಿಸ್ಕೋಬೇಕು, ಆಮೇಲೆ ಒಂದು ಸ್ವಲ್ಪ ನೀರನ್ನ ತಕ್ಕಲಿಸ್ಕೊಂಡು ಕಲಿಸ್ಕೊಳ್ಳೋದಷ್ಟೇ, ಜಾಸ್ತಿ ನೀರು ಹಾಕೊಳ್ಳೋದು ಅವಶ್ಯಕತೆ ಇಲ್ಲ ಇದಕ್ಕೆ. ಸ್ನೇಹಿತರೆ ನೋಡಿ, ಯಾವ ಈರುಳ್ಳಿ ಇಲ್ಲ ಏನಿಲ್ಲ, ಎಲ್ಲ ಸೂಪರಾಗಿ ರುಚಿಯಾಗಿರುತ್ತೆ ಇದು ನಿಪ್ಪಟ್ಟು. ಮತ್ತು ಇದು ನಿಪ್ಪಟ್ಟು ಮಾಡೋದು ಸುಮಾರು ಕಷ್ಟ ಅನ್ಕೋತಾರೆ, ಏನೋ ಜಾಸ್ತಿ ಕೆಲಸ, ತುಂಬ ಹೊತ್ತು ಕೆಲಸ ಹಿಡಿಯತ್ತೆ, ತುಂಬ ಕೆಲಸ ಆಗುತ್ತೆ ಅಂದ್ಕೊಂಡಿರ್ತಾರೆ. ಖಂಡಿತ ಇಲ್ಲ. ಐದೇ ನಿಮಿಷ ನೀವು ಕಾಫಿ ಎಷ್ಟೊತ್ತಿಗೆ ಮಾಡ್ತೀರೋ, ನೀವು ಕಾಫಿ ಒಂದು ಐದು ನಿಮಿಷದಲ್ಲಿ ಪಟ್ಟಂತ ಮಾಡ್ಬೋದಾ, ಅಷ್ಟೇ ನಿಮಿಷದಲ್ಲಿ ಇದು ನಿಪ್ಪಟ್ಟಾಗತ್ತೆ. ನೋಡಿ, ಇದು ಕಲಿಸ್ಕೊಂಡಿದ್ದೀನಿ. ಇದನ್ನು ಜಾಸ್ತಿ ನೀರು ಹಾಕಿ ಕಲಿಸ್ಕೊಳ್ಳೋದು ಬೇಡ, ಪೂರಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ನೀರು ಇದಕ್ಕೆ, ಜಾಸ್ತಿ ನೀರು ಹಾಕೊಳ್ಳೋದು ಬೇಡ, ಸ್ವಲ್ಪ ತಕ್ಕಲಿಸ್ಕೊಂಡು ಕಲಿಸ್ಕೊಂಡ್ರೆ ಸಾಕು. ಈ ಥರ ಸ್ನೇಹಿತರೆ, ಇದನ್ನು ಚೆನ್ನಾಗಿ ನಾದಬೇಕು. ಚೆನ್ನಾಗಿ ನಾದಿದ್ರೆ ನಿಮಗೆ ಒಡೆಯಲ್ಲ ತಟ್ಟಿದಾಗ ನಿಪ್ಪಟ್ಟು. ನಾದಲಿಲ್ಲ ಅಂದರೆ ಎಲ್ಲ ಒಡೆದೊಡೆದು ಹೋಗುತ್ತೆ, ತಟ್ತಾ ಇದ್ದರೆ ಎಲ್ಲ ಒಡೆದೊಡೆದು ಹೋಗುತ್ತೆ, ಬಾರ್ಡ್ರ್ ಒಡೆದೋಗೋದು ಈ ಥರ ಆಗುತ್ತೆ. ಚೆನ್ನಾಗಿ ನಾದಿದ್ರೆ ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು ಶೇಪೆಲ್ಲ. ನೀವು ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಿದನ್ನು. ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಈಗ
ನಾವು ಯೂಸ್ ಮಾಡ್ತಿರೋದು ಸನ್ ಪ್ಯೂರ್ ಸನ್ಫ್ಲವರ್ ಆಯಿಲ್. ಇದು ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲು ಮತ್ತು ಇದರಲ್ಲಿ ಕೆಮಿಕಲ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ನಮ್ಮ ಕಿಚನಲ್ಲೂ ಕೂಡ ಉಪಯೋಗಿಸ್ತಾ ಇದ್ದೀವಿ.
ನೋಡಿ, ಇದನ್ನು ಈ ಥರ ನಿಮ್ಗೆ ಯಾವ ಸೈಜ್ ನಿಪ್ಪಟ್ಟು ಬೇಕೋ ಆ ಸೈಜ್ ಉಂಡೆ ಹಾಕೋಬೋದು. ನಾ ಇದನ್ನು ಈ ಥರ ಒಂದು ಮೀಡಿಯಮ್ ಸೈಜು ನಿಪ್ಪಟ್ಟು, ಸುಮ್ಮನೆ ಒಂದು ಕಾಫಿ ಜೊತೆಗೆ ಒಂದೊಂದು ನಿಪ್ಪಟ್ಟು ತಿನ್ನೋಂಗೆ ಆ ಸೈಜ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದೇ ಥರ ನಿಪ್ಪಟ್ಟುಗಳಲ್ಲಿ ನಾವು ಸುಮಾರು ವೆರೈಟಿ ನಿಪ್ಪಟ್ಟು ಮಾಡ್ತೀವಿ. ಗಾರ್ಲಿಕ್ ನಿಪ್ಪಟ್ಟು ಮಾಡ್ತೀವಿ, ಪಾಲಕ್ ನಿಪ್ಪಟ್ಟು, ಇಲ್ಲಾಂದರೆ ಮಿಂಟ್ ನಿಪ್ಪಟ್ಟು ಅಂತ ಮಾಡ್ತೀವಿ, ಅದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲ ಅಂತ ಹೇಳಿದ್ರೆ ನಾವು ದೊಡ್ಡಿ ಪತ್ರೆ ಸೊಪ್ಪು ಅದ್ರದ್ದು ನಿಪ್ಪಟ್ಟು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಫ್ಲೇವರ್ಡ್ ಅಷ್ಟೇ, ಎಲ್ಲ ಯಾವುದು ಆರ್ಟಿಫಿಷಿಯಲ್ ಫ್ಲೇವರ್ಸ್ ಉಪಯೋಗಿಸಲ್ಲ, ಎಲ್ಲ ಫ್ರೆಶ್ಶು. ಈಗ ದೊಡ್ಡಿ ಪತ್ರೆ ಸೊಪ್ಪು ತಂದು ದೊಡ್ಡಿ ಪತ್ರೆ ಸೊಪ್ಪು ಇದು ಕಾಯಿ ಜೊತೆಗೆ ರುಬ್ಬ ಹಾಕಿ ಅದ್ರ ಜೊತೆ ನಿಪ್ಪಟ್ಟು. ಗಾರ್ಲಿಕ್ ನಿಪ್ಪಟ್ಟು ಅಂದರೆ ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಎಲ್ಲ ಹಾಕಿರ್ತೀವಿ, ಅದು ತುಂಬ ಚೆನ್ನಾಗಿರುತ್ತೆ, ಗರಿಗರಿಯಾಗಿರುತ್ತೆ. ಆ ಥರ ಎಲ್ಲ ಥರ ನಿಪ್ಪಟ್ಟು ಮಾಡ್ಬೋದು. ನಮ್ಮ ಈವೆಂಟ್ಗಳಲ್ಲೂ ಸುಮಾರು ಕಡೆ ಈಗ ಎಲ್ಲ ಬರೀ ಪಕೋಡ, ಮದ್ದೂರು ವಡೆ, ಇದೇ ಥರ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ, ಗೃಹ ಪ್ರವೇಶಕ್ಕೆ, ಈ ಥರ ಬರ್ಡೇ ಪಾರ್ಟೀಸ್ಗೆಲ್ಲ ಮಾಡಿಸ್ತಿರ್ತಾರಲ್ಲ, ಅವಾಗ ಇದೊಂದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ, ವರಪೂಜೆ ದಿವಸ, ಮದುವೆಗಳಲ್ಲಿ ಅವೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಥರ ನಿಪ್ಪಟ್ಟುಗಳು. ನೋಡಿ, ಈ ಥರ ಉಂಡೆ ಮಾಡಿಟ್ಕೊಂಡಿದ್ದೀನಲ್ಲ, ಇದನ್ನ ಅಂಗೈಯಲ್ಲಿ ಇಟ್ಕೊಂಡು ಹಿಂಗೆ ಎಲ್ಲ ಕಡೆ ಸುತ್ತ ಹಿಂಗೆ ತಟ್ಕೋಬೇಕು ನಿಪ್ಪಟ್ಟು. ಒಂದೇ ಕಡೆ ತಟ್ಟೋದಲ್ಲ, ಈ ಥರ ಸುತ್ತ ಎಲ್ಲೂ ಹೊಡಿಬಾರ್ದು. ಈ ಥರ ನಿಪ್ಪಟ್ಟು ತಟ್ಕೊಂಡು ನಿಧಾನಕ್ಕೆ ಬಿಡೋದು. ಇದನ್ನು ಸಣ್ಣ ಕಾವಲ್ಲಿ ಬೇಯಿಸ್ಬೇಕು, ತುಂಬ ಜಾಸ್ತಿ ಕಾವು ಇಟ್ಕೋಬಾರ್ದು. ಒಂದು ಸಣ್ಣ ಕಾವಲ್ಲಿ ಚೆನ್ನಾಗಿ ಬೇಯಿಸ್ಬೇಕು. ಜಾಸ್ತಿ ಕಾವು ಇಟ್ಕೊಂಡ್ರೆ ಒಳಗಡೆ ಎಲ್ಲ ಬೆಂದಿರಲ್ಲ, ಆಚೆ ಎಲ್ಲ ಚೆನ್ನಾಗಿ ಕಲರ್ ಬಂದ್ಬಿಡುತ್ತೆ. ಇದು ನಿಪ್ಪಟ್ಟು ನೋಡಿ, ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ ಇಲ್ಲ ವರಪೂಜೆ ದಿವಸ ಯಾವ್ದಾರ ಒಂದು ಈ ಬಜ್ಜಿ ಗಿಜ್ಜಿ ಮಾಡೋದು ಮಾಡ್ತಾ ಇರ್ತೀವಲ್ಲ, ಅದ್ರ ಬದಲು ಈ ಥರ ಒಂದೊಂದು ನಿಪ್ಪಟ್ಟು ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ರಿಸೆಪ್ಷನ್ ಟೈಮಲ್ಲಿ ಖಾರದ ಐಟಮ್ ಏನಾರು ಮಾಡಬೇಕಲ್ಲ, ಈ ಥರ ಒಂದು ನಿಪ್ಪಟ್ಟು ಮಾಡ್ಬೋದು. ಇಲ್ಲ ಧಾರೆ ಊಟದಲ್ಲೂ ಅಷ್ಟೇ ಖಾರದ ಐಟಮ್ ಮಾಡ್ತೀವಲ್ಲ, ಬಜ್ಜಿ, ಬೋಂಡ, ಪಕೋಡ ಈ ಥರದ್ದೆಲ್ಲ, ಮದ್ದೂರು ವಡೆ ಈ ಥರದ್ದೆಲ್ಲ ಮಾಡೋ ಟೈಮಲ್ಲಿ ಈ ಥರದ್ದು ನಿಪ್ಪಟ್ಟು ಮಾಡೋದು ತುಂಬ ಚೆನ್ನಾಗಿರುತ್ತೆ. ತಿನ್ನೋರ್ಗೂ ಒಂಥರ ಏನಪ್ಪ ಇದು ಹೊಸದಾಗಿ ಮಾಡಿದಾರಲ್ಲ ಏನೋ ಒಂದು ಅನಿಸುತ್ತೆ. ತುಂಬ ರುಚಿಯಾಗೂ ಇರುತ್ತೆ, ತುಂಬ ಸಿಂಪಲ್ ಅನ್ಸಲ್ಲ ಇದು, ರುಚಿಯಾಗಿರುತ್ತೆ. ಕಾಜು ಶೇಂಗಾ ನಿಪ್ಪಟ್ಟು. ಆ ಕರ್ಬೇವಿನ ಸೊಪ್ಪಿದ ಘಮ ಹೆಂಗೆ ಬರ್ತಿದೆ ನೋಡಿ, ಕರಿತಿದ್ದಂಗೆ ಒಳ್ಳೆ ಘಮ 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 ಅಂತಿದೆ. ಸ್ನೇಹಿತರೆ, ಈ ಘಮ ನನಗೆ ಒಂದು ನೆನಪಾಗ್ತಿದೆ. ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ನಮ್ಮ ತಂದೆ ಕಾಲದಲ್ಲಿ ಈ ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲಿ ಮತ್ತು ಗಣಪತಿ ಹಬ್ಬದ ಟೈಮಲ್ಲಿ ಈ ಥರದ್ದೆಲ್ಲ ಈ ಪೂರ್ತಿ ಬರೀ ನಮ್ಮ ಕಿಚನ್ ಇಡೀ ಇದೇ ಥರ ತಿಂಡಿಗಳು ಮಾಡೋರು. ಈ ಥರ ಚಕ್ಲಿ, ಮುಚ್ಚೋರೆ, ತೇಂಗೋಳು, ನಿಪ್ಪಟ್ಟು, ಸಜ್ಜಪ್ಪ, ಆಮೇಲೆ ಪುರಿ ಉಂಡೆ, ಈ ಥರದ್ದು ನೀವೆಲ್ಲ ಸಿಕ್ಕಾಪಟ್ಟೆ ಮಾಡೋರು. ಈಗ ಇತ್ತೀಚೆಗೆ ನಾವು ಅವೆಲ್ಲ ಜಾಸ್ತಿ ಮಾಡೋಕ್ಕೆ ಹೋಗ್ತಿಲ್ಲ, ಯಾಕಂದರೆ ಎಲ್ಲ ಇವಾಗ ನಮಗೆ ಕೇಟ್ರಿಂಗಲ್ಲೇ ಸ್ವಲ್ಪ ಜಾಸ್ತಿ ಆಕ್ಯುಪೈಡ್ ಆಗಿರೋದ್ರಿಂದ ಈ ಪದಾರ್ಥಗಳಿಗೆ ಹೆಚ್ಚು ಅಂದರೆ ಮಾಡೋಕ್ಕೆ ಟೈಮ್ ತೊಗೊಳುತ್ತೆ, ಟೈಮ್ ಕನ್ಸಂಪ್ಷನ್ ಜಾಸ್ತಿ, ಮತ್ತು ನಿಧಾನ ಪೇಷನ್ಸ್ ಬೇಕಿದಕ್ಕೆ. ನಮ್ಗೆ ಈಗಿನ ಕಾಲದವರು ಸ್ವಲ್ಪ ಪೇಷನ್ಸ್, ಅಂದರೆ ಲಾರ್ಜ್ ಕ್ವಾಂಟಿಟಿಲಿ ಮಾಡೋದಕ್ಕೆ ತುಂಬ ಪೇಷನ್ಸ್ ಬೇಕು. ಏನೋ ಒಂದು ಐವತ್ತೋ ನೂರೋ ಮಾಡಬೇಕು ಅಂದರೆ ಹಂಗೆ ಪಟ ಪಟ ಅಂತ ಮಾಡಿಟ್ಬಿಡ್ಬೋದು. ಲಾರ್ಜ್ ಕ್ವಾಂಟಿಟಿ ಮಾಡ್ತಿದ್ವಿ, ಅದ್ರ ನೆನಪಾಗ್ತಿದೆ ನನಗೀಗ. ಭಾಳ ಚೆನ್ನಾಗಿರ್ತಿತ್ತು. ನಾನು ಅವಾಗ ಅವ್ರು ಮಾಡೋವಾಗೆಲ್ಲ ನೋಡ್ಕೊಳ್ತಾ ಇದ್ನಲ್ಲ, ಹಂಗೆ ನೋಡಿ ನೋಡಿನೇ ಇದರಲ್ಲೇ ಇನ್ನೂ ಒಂದಷ್ಟು ವೆರೈಟೀಸ್ಗಳು ಮಾಡ್ಬೋದು. ಪಾಲಕ್ ಚಕ್ಲಿ, ಪಾಲಕ್ ಮುರುಕು, ಆಮೇಲೆ ಬೆಣ್ಣೆ ಮುರುಕಲ್ಲೇ ಅದರಲ್ಲೇ ವೆರೈಟಿಗಳು, ಮತ್ತು ನಿಪ್ಪಟ್ಟಲ್ಲಿ ಈ ಥರ ಕಾಜು ಶೇಂಗಾ ನಿಪ್ಪಟ್ಟು, ಆಮೇಲೆ ಪುದೀನ ನಿಪ್ಪಟ್ಟು, ಪಾಲಕ್ ನಿಪ್ಪಟ್ಟು ಅಂತ ಸುಮಾರಷ್ಟು ಸುಮ್ಮನೆ ಮನೇಲೇ ಹಾಗೆ ಟ್ರೈ ಮಾಡಿ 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 ಆಮೇಲೆ ನಾವು ಪಬ್ಲಿಕ್ಕಿಗೆ ಎಲ್ಲ ಕಡೆ ಫಂಕ್ಷನ್ಗಳಿಗೆ ಮಾಡೋಕ್ಕೆ ಶುರು ಮಾಡಿರೋದು. ತುಂಬ ಚೆನ್ನಾಗಿ ಎಲ್ಲ ನಾವು ಮಾಡಿದೆಲ್ಲ ಪದಾರ್ಥಗಳು ಜನಗಳು ಹೊಗಳ್ತಾರಲ್ಲ, ಅದೇ ನಮಗೆ ಖುಷಿ ಕೊಡೋದು. ನೋಡಿ ಸ್ನೇಹಿತರೆ, ಇದಕ್ಕೆ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಆಗಲಿ, ಯಾವ ಡಾಲ್ಡಾ ಆಗಲಿ, ಅಥವಾ ನಿಮಗೆ ಸೋಡಾ ಆಗಲಿ ಏನೂ ಉಪಯೋಗಿಸಿಲ್ಲ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀವಿ, ಸಾಟಿಗೆ ರಿಫೈನ್ಡ್ ಆಯಿಲೇ ಹಾಕ್ಕೊಂಡ್ವಿ, ಅದೇ ತುಂಬ ಚೆನ್ನಾಗಿ ಬರುತ್ತೆ, ಘಮ ಘಮ ಅಂತಿದೆ ನೋಡಿ. ನಾವು ಆರ್ಟಿಫಿಷಿಯಲ್ ಪದಾರ್ಥಗಳು ಏನು ಉಪಯೋಗಿಸಿದ್ರು ಅದೆಲ್ಲ ಟೆಂಪ್ರವರಿ, ಚೆನ್ನಾಗಿರಲ್ಲ, ಆರೋಗ್ಯಕ್ಕೆ ಒಳ್ಳೇದು ಅಲ್ಲ, ಜಾಸ್ತಿ ದಿವಸ ರುಚಿಸೋದು ಇಲ್ಲ ಅದು. ಇದನ್ನು ಮಾಡಿ ಇದನ್ನು ಮಾಡಿ ಈ ಥರ ಮಾಡಿಕೊಂಡ್ರೆ ಈ ಪ್ರೊಸೀಜರಲ್ಲಿ ನಿಮ್ಗೆ ರುಚಿಸುತ್ತೆ, ಇನ್ನೂ ಹತ್ತು ಸಲ ಮಾಡಬೇಕು ಅನಿಸುತ್ತೆ, ಇನ್ನೂ ತಿನ್ನಬೇಕು ಅನಿಸುತ್ತೆ, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸ್ನೇಹಿತರೆ ನೋಡಿ, ಇದು ಎಲ್ಲ ನಿಪ್ಪಟ್ಟೆಲ್ಲ ಮುಳುಗಿದೆ. ಈ ಮುಳುಗಿದ್ರೆ ಬೆಂದಿದೆ ಅಂತ ಅರ್ಥ, ಸಣ್ಣ ಕಾವಲಿ. ಈಗ ಇದನ್ನು ತೆಗೆದು ಬಿಡೋಣ. ಒಳ್ಳೆ ಬಿಸಿ ಬಿಸಿ ಆದಂಥ ಕಾಜು ಶೇಂಗಾ ನಿಪ್ಪಟ್ಟು, ಒಳ್ಳೆ ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಸವಿಯಲು ಸಿದ್ಧ. ಸ್ನೇಹಿತರೆ ನೋಡಿ, ಈಕೆ ನೋಡಿ ನಿಪ್ಪಟ್ಟು ಅಂತ ಹೇಳಿದ್ರೆ ಸುಮಾರು ಕೆಲಸ ಆಗುತ್ತೆ, ಏನಪ್ಪ ಇಷ್ಟೊಂದು ಕೆಲಸ ಇಡುತ್ತೆ ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಖಂಡಿತ ಇಲ್ಲ. ನೀವೊಂದು ಹಾಲು ಕಾಯಿಸೋದ್ರೊಳಗೆ, ಕಾಫಿಗೆ ಹಾಲು ಕಾಯಿಸ್ತೀರಲ್ಲ, ಅಷ್ಟು ನಿಮಿಷದ ಒಳಗಡೆನೆ ಈ ನಿಪ್ಪಟ್ಟು ರೆಡಿ ಆಗ್ಬಿಡುತ್ತೆ. ಐದೇ ನಿಮಿಷ, ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳಲ್ಲ. ಈಗ ನೋಡಿದ್ರಲ್ಲ ನೀವೇನೆ, ಐದೇ ನಿಮಿಷ, ಜಾಸ್ತಿ ಪ್ರೊಸೀಜರ್ ಇಲ್ಲ. ಒಂದಿಷ್ಟು ಕಾಯಿ, ಒಂಚೂರು ಶೇಂಗಾ, ಒಂಚೂರು ಗೋಡಂಬಿ, ಒಂಚೂರು ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕೊಂಡು ಒಂದ್ಸಲ ಮಿಕ್ಸಿ ಆಡಿಸ್ಕೊಂಡು ಪಟ್ಟ ಅಂತ ಕಲ್ಸ್ಕೊಡೋದು, ಎಣ್ಣೆಗೆ ಬಿಡ್ತಾ ಇರೋದು. ಅಷ್ಟೊತ್ತಿಗೆ ಹಾಲು ಕಾಯಿ ಕಾಫಿ ಆಗಿರುತ್ತೆ. ಬಿಸಿ ಬಿಸಿ ಒಳ್ಳೆ ಕಾಜು ಶೇಂಗಾ ನಿಪ್ಪಟ್ಟು, ಒಂದೊಳ್ಳೆ ಕಾಫಿ, ಫಿಲ್ಟರ್ ಕಾಫಿ, ಎಷ್ಟು ಚೆನ್ನಾಗಿರುತ್ತಲ್ವ. ಮನೆಯವರೆಲ್ಲ ಬಿಸಿ ಬಿಸಿಯಾಗಿ ಈ ಥರ ಆರೋಗ್ಯಕರವಾದಂತಹ ಅಡುಗೆಗಳನ್ನ ಮಾಡ್ಕೊಂಡು ತಿಂತಾಯಿದ್ರೆ ನಮಗೂ ಖುಷಿ ಕೊಡುತ್ತೆ ಅದು. ಹೌದಪ್ಪ, ನಾವು ಏನಾರ ತೋರಿಸಿದ್ದಕ್ಕೂ ಸಾರ್ಥಕ ಆಯಿತು ಅಂಥೇಳಿ. ನನ್ನ ನಾನು ಮಾಡಿರೋದ್ರಲ್ಲಿ ಏನಾರ ಸಣ್ಣ ಪುಟ್ಟ ತಪ್ಪಿದರೆ ನೀವು ನನಗೆ ಹೇಳಿ, ತಿದ್ಕೋತಾ ಇರ್ತೀನಿ. ಈಗ ಬನ್ನಿ, ಅದನ್ನು ಒಂದ್ಸಲ ಟೇಸ್ಟ್ ನೋಡೋಣ ಹೇಗೆ ಬರುತ್ತೆ ಅಂತ. ಸ್ನೇಹಿತರೆ, ಒಳ್ಳೆ ಗರ್ಗರಿಯಾದಂಥ ಬಿಸಿ ಬಿಸಿಯಾದಂಥ ಫಟಾಫಟ್ ಮಾಡುವಂಥ ಶೇಂಗಾ ಕಾಜು ನಿಪ್ಪಟ್ಟು ರೆಡಿಯಾಗಿದೆ. ಟೇಸ್ಟ್ ನೋಡೋಣ ಬನ್ನಿ ಹೇಗಿದೆ ಅಂತ. ನೋಡಿ, ಆ ಶೈನಿಂಗು ಅಷ್ಟೇ. ಜಾಸ್ತಿ ದೊಡ್ಡದಾಗಿ ಮಾಡಿಕೊಂಡ್ರೆ ನಿಮಗೂ ತಿನ್ನೋಕ್ಕೆ ಹಿಂಸೆ ಆಗುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದೊಂದು ಕಾಫಿ ಜೊತೆಗೆ ಒಂದು ನಿಪ್ಪಟ್ಟು ತಿಂದ್ಬಿಟ್ರೆ ಒಳ್ಳೆ ಗರ್ಗರಿಯಾಗಿ ಒಳ್ಳೆ ಮಜವಾಗಿರುತ್ತೆ. ನೋಡಿ, ಇದು ಏನು ಚೆನ್ನಾಗಿದೆ ನೋಡಿ, ಶೈನಿಂಗ್ ಎಲ್ಲ ನೀಟಾಗಿ. ನಾವು ಯಾವ ಸೋಡಾ ಹಾಕಿಲ್ಲ ನೋಡಿ, ಯಾವ ಡಾಲ್ಡಾ ಹಾಕಿಲ್ಲ, ಹೆಂಗೆ ಗರ್ಗರಿಯಾಗಿದೆ ನೋಡಿ.
ಬಾಯಿಗೆ ಹೋದ ತಕ್ಷಣ ಕಾಜು, ಗೋಡಂಬಿ ಅದ್ರದ್ದು, ಆಮೇಲೆ ಕಡಲೆಕಾಯಿ ಬೀಜ, ಇಂಗು, ಜೀರಿಗೆ ಒಳ್ಳೆ ಘಮ ಕೊಡೋದು ಮಾತ್ರ ತುಂಬ ಚೆನ್ನಾಗಿರುತ್ತೆ ಕಾಫಿ ಜೊತೆಗೆ. ದಯವಿಟ್ಟು ಟ್ರೈ ಮಾಡಿ. ಮಕ್ಕಳಿಗೆಲ್ಲ ರಜಾ ಬಂದಿದೆ, ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಇಷ್ಟಪಡ್ತಾರೆ, ಮಕ್ಕಳು ಖುಷಿ ಖುಷಿಯಾಗಿ ತಿಂತಾರೆ. ಟ್ರೈ ಮಾಡಿಬಿಟ್ಟು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ, ಸರಿಯಾಗಿ ಬಂದಿದೆಯಾ, ಏನಾದ್ರು ತಪ್ಪಿದೆಯಾ ಅಂತ ಹೇಳಿ ದಯವಿಟ್ಟು ತಿಳಿಸ್ಕೊಡಿ. ಹಾಗೆ ನಿಮ್ಮ ಮನೆ ಗೃಹ ಪ್ರವೇಶ, ಉಪನಯನ, ಮದುವೆ ಯಾವುದೇ ರೀತಿಯಾದ ಶುಭ ಸಮಾರಂಭಗಳಿಗೆ ಆರ್ ವಿ ಆರ್ನ ಕೇಟ್ರಿಂಗ್ನ ಕಾಂಟ್ಯಾಕ್ಟ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಅದೇ ಹಾಗೆ ಇದೇ ರೀತಿಯಾದಂಥ ಹೊಸ ಹೊಸ ರೆಸಿಪಿಗಳಿಗೆ, ಟ್ರೆಡಿಷ್ನಲ್ ರೆಸಿಪಿಗಳಿಗೆ, ಮದುವೆ ಮನೆಯ ರೆಸಿಪಿಗಳಿಗೆ ನಮ್ಮ Colours Talkies ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ನಿಮ್ಮ ಸಂಬಂಧಿಕರು, ಸ್ನೇಹಿತರು ಎಲ್ಲರ ಮನೇಲೂ ಒಳ್ಳೊಳ್ಳೆ ಅಡ್ ಅಡುಗೆ ಆಗಲಿ ಅನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಮತ್ತೆ ಸಿಗೋಣ.